ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಶ್ರೀ ಕೃಷ್ಣಾವತಾರವನ್ನು ವರ್ಣಿಸುವಂತಹ 33ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜನೇ, ವಾಸುದೇವನ ಕಥೆಯು ಗಂಗಾ ಸ್ನಾನದಂತೆ ಹೇಳಿದವರು, ಕೇಳಿದವರು, ಹೇಳಿಸಿದವರು ಎಲ್ಲರನ್ನೂ ಪಾವನ ಮಾಡುವುದು. ಮುಂದಿನ ಕಥೆಯನ್ನು ಕೇಳು. ಭೂದೇವಿಯು ತನ್ನಲ್ಲಿ ದುಷ್ಟ ಕ್ಷತ್ರಿಯರಾಗಿ ಹುಟ್ಟಿದ ರಾಕ್ಷಸರ ಭಾರದಿಂದ ಬಹಳವಾಗಿ ಬಳಲಿದಳು. ಆಕೆಯು ಗೋರೂಪವನ್ನು ಧರಿಸಿ ಚತುರ್ಮುಖ ಬ್ರಹ್ಮನ ಬಳಿಗೆ ಹೋಗಿ ತನ್ನ ದುಃಖವನ್ನು ಹೇಳಿಕೊಂಡಳು. ಆತನು ದೇವತೆಗಳೆಲ್ಲರನ್ನೂ ಮತ್ತು ಆ ಭೂದೇವಿಯನ್ನು ಕರೆದುಕೊಂಡು ವೈಕುಂಠಕ್ಕೆ ಹೋಗಿ ಮಹಾವಿಷ್ಣುವಿಗೆ ಎಲ್ಲವನ್ನೂ ಬಿನ್ನವಿಸಿದನು. ಆಗ ಆತನು, ನಾನು ದೇವಕಿ ವಸುದೇವರ ಮಗನಾಗಿ ಹುಟ್ಟಿ ಭೂಭಾರವನ್ನು ಇಳುಹುವೆನು, ದೇವತೆಗಳೆಲ್ಲರೂ ಸಹಾಯಕರಾಗಿ ಹುಟ್ಟಲಿ ಎಂದು ಹೇಳಿ ಭೂಮಿದೇವಿಗೆ ಅಭಯ ಪ್ರದಾನ ಮಾಡಿದನು. ಯಾದವರಿಗೆ ಒಡೆಯನಾದ ಉಗ್ರಸೇನನು ಮಧುರಾಪುರದಲ್ಲಿ ಆಳುತ್ತಿದ್ದನು. ಅವನ ಮಗನು ಕಂಸನು. ಅವನು ತಂದೆಯ ಮಾತನ್ನು ಕೇಳದ ದುಷ್ಟನು. ಅವನು ತಾನೇ ರಾಜನೆಂಬಂತೆ ನಡೆಯುತ್ತಿದ್ದನು. ಅವರ ಚಿಕ್ಕಪ್ಪನಾದ ದೇವಕನ ಮಗಳು ದೇವಕಿಗೆ ಮದುವೆಯಾಗಬೇಕಾಗಿತ್ತು. ಯಾದವರಲ್ಲಿ ಭೋಜ, ವಾರ್ಷ್ಣಿ ಮೊದಲಾದ ಗುಂಪುಗಳು ಉಂಟು. ಅದರಲ್ಲಿ ಕಂಸನು ಭೋಜನು. ಅವನು ತನ್ನ ತಂಗಿಯನ್ನು ವೃಷ್ಣಿ ಕುಲದ ವಸುದೇವನಿಗೆ ಕೊಟ್ಟು ಮದುವೆ ಮಾಡಿದನು. ಮದುವೆಯಾದ ಮೇಲೆ ದಂಪತಿಗಳಿಗೆ ಮೆರವಣಿಗೆಯಾಯಿತು. ಮಧುರೆಯಲ್ಲಿ ಸಂಭ್ರಮವೋ ಸಂಭ್ರಮ. ಚಿನ್ನದ ರಥದಲ್ಲಿ ದಂಪತಿಗಳು ಕುಳಿತಿದ್ದಾರೆ. ಕಂಸನು ತಾನೇ ರಥವನ್ನು ನಡೆಯಿಸುತ್ತಿದ್ದಾನೆ. ಆಕಾಶದಲ್ಲಿ ಏನೋ ವಾಣಿಯು ನುಡಿಯಿತು. ಎಲ್ಲರೂ ಕಿವಿಗೊಟ್ಟು ಕೇಳಿದರು. ಮೂಢ, ಇವಳ ಎಂಟನೆಯ ಮಗನು ನಿನ್ನನ್ನು ಕೊಲ್ಲುವನು ಎಂದು ಸ್ಪಷ್ಟವಾಗಿ ನುಡಿದುದನ್ನು ಎಲ್ಲರೂ ಕೇಳಿದರು. ಕಂಸನು ಕತ್ತಿಯನ್ನು ಎಳೆದು ದೇವಕಿಯನ್ನು ಕೊಲ್ಲುವೆನೆಂದು ತುರುಬನ್ನು ಹಿಡಿದನು. ಆಗ ವಸುದೇವನು ಅಡ್ಡವಾದನು. ಮದುಮಗಳನ್ನು ಕೊಲ್ಲುವುದೇ? ಎಲೈ ವೀರ, ಮೃತ್ಯುವು ದೇಹವು ಬಂದಾಗಲೇ ಬಂದಿರುವುದು. ಈಗಲೂ ಇನ್ನು 100 ವರ್ಷಕ್ಕೂ ಬಂದೇ ತೀರಬೇಕಾದುದಲ್ಲವೇ ಆ ಮೃತ್ಯು? ನೀನು ಇವಳನ್ನು ಕೊಲ್ಲಬೇಡ. ಇವಳಿಗೆ ಹುಟ್ಟುವ ಎಲ್ಲ ಮಕ್ಕಳನ್ನು ನಾನು ನಿನಗೆ ತಂದು ಕೊಡುವೆನು. ಇವಳ ಮಕ್ಕಳಿಂದ ನಿನಗೆ ಭಯವಲ್ಲದೆ ಇವಳಿಂದ ಅಲ್ಲವಲ್ಲ ಎಂದು ನಯವಾಗಿ ಹೇಳಿ ಕಂಸನನ್ನು ಒಪ್ಪಿಸಿದನು. ಇದರಿಂದ ದೇವಕಿಯ ಕೊಲೆಯು ತಪ್ಪಿತು.
ವರ್ಷದಲ್ಲಿ ದೇವಕಿಯು ಬಸುರಾಗಿ ಒಂದು ಗಂಡು ಮಗುವನ್ನು ಹೆತ್ತಳು. ವಸುದೇವನು ಬಹು ಕಷ್ಟದಿಂದ ದೇವಕಿಯನ್ನು ಒಪ್ಪಿಸಿ ಆ ಮಗುವನ್ನು ತೆಗೆದುಕೊಂಡು ಹೋಗಿ ಕಂಸನಿಗೆ ಕೊಟ್ಟನು. ಕಂಸನು ವಸುದೇವನ ಸತ್ಯಪರತೆಯನ್ನು ಕಂಡು ಸಂತೋಷಪಟ್ಟು, ಈ ಬಾಲಕನಿಂದ ನನಗೆ ಭಯವಿಲ್ಲ, ಭಯವಿರುವುದು ಎಂಟನೆಯ ಗರ್ಭದಿಂದಲ್ಲವೇ, ಈ ಮಗುವು ಎಲ್ಲಾದರೂ ಚೆನ್ನಾಗಿರಲಿ ಎಂದು ಕಳುಹಿಸಿಕೊಟ್ಟನು. ಒಮ್ಮೆ ನಾರದರು ಮಧುರೆಗೆ ಬಂದರು. ಮಾತನಾಡುತ್ತಾ, ಕಂಸ, ನೀನು ಕಾಣೆ, ನೀನು ನಿನ್ನ ಕಡೆಯವರು ರಾಕ್ಷಸರು. ಈ ವೃಷ್ಣಿ ವಸುದೇವ ಅವನ ಕಡೆಯವರೆಲ್ಲರೂ ದೇವತೆಗಳು. ಅವರಿಂದ ನಿಮಗೆ ಭಯವು ತಪ್ಪಿದ್ದಲ್ಲ, ಇನ್ನು ನಿನ್ನ ಇಷ್ಟ ಎಂದು ಹೇಳಿ ಹೊರಟು ಹೋದರು. ಕಂಸನು ಯೋಚಿಸಿ ದೇವಕಿ ವಸುದೇವರನ್ನು ಸೆರೆಯಲ್ಲಿ ಇಟ್ಟನು. ಅವರ ಮೊದಲನೆಯ ಮಗುವನ್ನು ಕೊಲ್ಲಿಸಿದನು. ಯಾದವರಲ್ಲಿ ವಿಷ್ಣುವು ಹುಟ್ಟುವನು ಎಂದುಕೊಂಡು ಅವರ ಮನೆಗಳಲ್ಲಿ ಹುಟ್ಟಿದ ಮಕ್ಕಳನ್ನೆಲ್ಲ ಕೊಲ್ಲಿಸುತ್ತಾ ಬಂದನು. ಅನೇಕ ಯಾದವ ಕುಟುಂಬಗಳು ಕಂಸನಿಗೆ ಹೆದರಿ ದೇಶಾಂತರಗಳಿಗೆ ಹೊರಟು ಹೋದರು. ಕೆಲವರು ಮಾತ್ರ ಕಂಸನನ್ನೇ ಅನುಸರಿಸಿಕೊಂಡು ಮಧುರೆಯಲ್ಲಿಯೇ ಇದ್ದರು. ದೇವಕಿಯು ವರ್ಷಕ್ಕೊಂದರಂತೆ ಮಕ್ಕಳನ್ನು ಹೆತ್ತಳು. 6 ಮಕ್ಕಳು ಕಂಸನಿಗೆ ಬಲಿಯಾದರು. ಏಳನೆಯ ಗರ್ಭಕ್ಕೆ ಅನಂತನೆಂಬ ವಿಷ್ಣುವಿನ ವಂಶದ ನಾಗೇಂದ್ರನು ಬಂದನು. ಅಂದರೆ ವಿಷ್ಣುವಿನ ಅಂಶೀಭೂತನಾಗಿರುವಂತಹ ಆದಿಶೇಷನು ಬಂದನು. ಯೋಗಮಾಯಾ ದೇವಿಯು ಮಹಾವಿಷ್ಣುವಿನ ಅಪ್ಪಣೆಯಿಂದ ಆ ಗರ್ಭವನ್ನು ದೇವಕಿಯಿಂದ ತೆಗೆದು ವಸುದೇವನ ಮೊದಲನೆಯ ಹೆಂಡತಿಯಾದ ರೋಹಿಣಿಯಲ್ಲಿ ಇಟ್ಟಳು. ಅಲ್ಲಿ ಅದು ಬಲರಾಮನಾಯಿತು. ಕಾಲವು ಬಂತು. ವಸುದೇವ ದೇವಕಿಯರು ಭಕ್ತಿಯಿಂದ ಆರಾಧಿಸುತ್ತಿದ್ದ ವಿಷ್ಣುವು ಅವರಲ್ಲಿ ಅನುಗ್ರಹ ಮಾಡಿದನು. ದೇವಕಿಯು ಗರ್ಭವನ್ನು ಧರಿಸಿದಳು. ಗರ್ಭಿಣಿಯು ಹೊಸ ತೇಜಸ್ಸಿನಿಂದ ವಿರಾಜಿಸಿದಳು. ಕಂಸನಿಗೂ ಆಕೆಯ ತೇಜಸ್ಸನ್ನು ಕಂಡು ದಿಗಿಲಾಯಿತು. ಅವನಿಗೆ, ಈಕೆಯು ಈಗ ವಿಶೇಷ ತೇಜಸ್ಸಿನಿಂದ ಕೂಡಿರುವಳು. ಈ ವಿಶೇಷ ತೇಜಸ್ಸು ಮಹಾವಿಷ್ಣುವಿನದೇ ಇರಬೇಕು. ಈಗಲೇ ನಾನೇಕೆ ಇವಳನ್ನು ಕೊಂದು ಬಿಡಬಾರದು ಎನ್ನಿಸಿತು. ಆದರೂ ಹಾಗೆ ಮಾಡದೆ, ಇದೆಲ್ಲ ಆ ಮಾಯಾವಿಯಾದ ವಿಷ್ಣುವಿನ ಆಟ ಎಂದು ಆತನ ಮೇಲೆ, ಆ ವಿಷ್ಣುವಿನ ಮೇಲೆ ಅಪಾರವಾದ ವೈರವನ್ನು ಮಾಡಿದನು. ಆ ವೈರದಲ್ಲಿ ಅವನಿಗೆ ಯಾವಾಗಲೂ ವಿಷ್ಣುವಿನದೇ ಯೋಚನೆಯಾಯಿತು. ಕುಳಿತಿರಲಿ, ನಿಂತಿರಲಿ, ಮಲಗಿರಲಿ, ಓಡಾಡುತ್ತಿರಲಿ, ಏನು ಮಾಡುತ್ತಿದ್ದರೂ ಅವನಿಗೆ ವಿಷ್ಣುವಿನ ಚಿಂತೆಯೇ ಆಗಿ ಎಲ್ಲಿ ನೋಡಿದರಲ್ಲಿ ಅವನಿಗೆ ವಿಷ್ಣುವು ಕಾಣುತ್ತಾ ಬಂದನು.
ಇತ್ತ ಚತುರ್ಮುಖನು ದೇವತೆಗಳನ್ನೆಲ್ಲ ಕರೆದುಕೊಂಡು ಬಂದು ದೇವಕಿ ಗರ್ಭದಲ್ಲಿದ್ದ ಮಹಾವಿಷ್ಣುವನ್ನು ಹೊಗಳಿದನು. ದೇವ, ನಮಗೆ ಮಾತು ಕೊಟ್ಟಿದ್ದಂತೆ ನೀನು ದೇವಕಿಯ ಗರ್ಭಕ್ಕೆ ಬಂದೆ. ಲೋಕವೆಲ್ಲವೂ, ಲೋಕದಲ್ಲಿರುವ ಜಡಗಳು, ಪ್ರಾಣಿಗಳು ಸರ್ವವೂ ಆಗಿರುವುದು ಆಕಾಶ, ವಾಯು, ತೇಜಸ್ಸು, ಜಲ, ಭೂಮಿ ಎಂಬ ಪಂಚಭೂತಗಳಿಂದ. ಆ ಪಂಚಭೂತಗಳು ಆಗಿರುವುದು ನಿನ್ನಿಂದ. ನೀನೊಬ್ಬನೇ ಸರ್ವೇಶ್ವರನು. ಈ ಜಗತ್ತೆಂಬ ಅನಾದಿಯಾದ ವೃಕ್ಷಕ್ಕೆ ನಿನ್ನ ಮಾಯೆಯೇ ಮೂಲವು. ಅದಕ್ಕೆ ಸುಖ ದುಃಖಗಳೆಂಬ ಎರಡು ಹಣ್ಣುಗಳು, ಸತ್ವ ರಜಸ್ಸು ತಮಸ್ಸು ಎಂಬ ಮೂರು ತಾಯಿ ಬೇರುಗಳು. ಇದಕ್ಕೆ ಯಾವಾಗಲೂ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ರುಚಿಗಳು, 10 ಪ್ರಾಣಗಳೆಂಬ ಎಲೆಗಳು, ಜೀವ ಈಶ್ವರರೆಂಬ ಎರಡು ಹಕ್ಕಿಗಳು ಇದನ್ನು ಆಶ್ರಯಿಸಿರುವವು. ಇಂತಹ ಸಂಸಾರ ವೃಕ್ಷವನ್ನು ಹುಟ್ಟಿಸುವವನು, ಕಾಪಾಡುವವನು, ನಾಶಗೊಳಿಸುವವನು ನೀನೇ. ಎಲೈ ಶ್ರೀಹರಿಯೇ, ಈಗ ನಮ್ಮ ಭಾಗ್ಯವು ಲಭಿಸಿತು. ನಿನ್ನ ಅವತಾರವಾಯಿತಾಗಿ ಈ ಭೂಮಿಯ ಭಾರವು ಕಳೆಯಿತು. ಹಿಂದೆ ಮತ್ಸ್ಯಾದಿ ಅವತಾರಗಳನ್ನೆತ್ತಿ ನಮ್ಮನ್ನೆಲ್ಲ ಕಾಪಾಡಿದಂತೆ ಈಗಲೂ ಅವತರಿಸಿ ಭೂಭಾರವನ್ನು ಇಳುಹು ಎಂದು ಪ್ರಾರ್ಥನೆ ಮಾಡಿ ಎಲ್ಲರೊಡನೆ ಹಿಂತಿರುಗಿದನು. ಭಗವಂತನು ಭೂಮಿಯಲ್ಲಿ ಅವತಾರ ಮಾಡುವ ಕಾಲವು ಬಂತು. ದಿಕ್ಕುಗಳು ನಿರ್ಮಲವಾಗಿ ಬೆಳಗಿದವು. ನದಿಗಳಲ್ಲಿನ ಜಲವು ತಿಳಿಯಾಯಿತು. ತಂಗಾಳಿಯು ಸುಗಂಧದಿಂದ ಕೂಡಿ ಸುಖವಾಗುವಂತೆ ಬೀಸಿ ಎಲ್ಲರ ಮನಸ್ಸಿನಲ್ಲಿಯೂ ಆನಂದವು ಉಕ್ಕಿತು. ಅರ್ಧರಾತ್ರಿಯಾಗಿ ಕಗ್ಗತ್ತಲು ತುಂಬಿರುವ ಸಮಯ, ಕಗ್ಗತ್ತಲು ಹಬ್ಬಿರುವ ಸಮಯದಲ್ಲಿ ಶ್ರೀಕೃಷ್ಣನು ಅವತರಿಸಿದನು. ಆ ಶಿಶುವು ಕೂಡಲೇ ತನ್ನ ಮಹಾವಿಷ್ಣು ರೂಪದಿಂದ ತಾಯಿ ತಂದೆಗಳಿಗೆ ದರ್ಶನ ಕೊಟ್ಟನು. ಆಗ ವಸುದೇವನು, ಎಲೈ ಪುರುಷೋತ್ತಮನೇ, ನೀನೇ ನಿನ್ನ ಮಾಯೆಯಿಂದ ಮೂರು ಲೋಕಗಳನ್ನು ಸಲಹುವುದಕ್ಕಾಗಿ ಬಿಳಿಯದಾದ ಸತ್ವಗುಣವನ್ನು, ಸೃಷ್ಟಿಸುವುದಕ್ಕಾಗಿ ಕೆಂಪಾದ ರಜೋಗುಣವನ್ನು, ಸಂಹರಿಸುವುದಕ್ಕಾಗಿ ಕರಿಯದಾದ ತಮೋಗುಣವನ್ನು ಧರಿಸುವೆ ಎಂದು ಸ್ತುತಿಸಿದನು. ತಾಯಿಯಾದ ದೇವಕಿಯು, ಸಾಕ್ಷಾತ್ ವಿಷ್ಣುವೇ, ಕ್ರೂರನಾದ ಕಂಸನಿಂದ ಹೆದರುತ್ತಿರುವ ನಮ್ಮನ್ನು ನೀನು ಕಾಪಾಡು ಎಂದು ಬೇಡಿಕೊಂಡಳು. ಆಗ ಭಗವಂತನು, ನೀವು ಪೂರ್ವದಲ್ಲಿ ಪೃಶ್ನಿ ಸುತಪಸ್ಸುಗಳೆಂಬ ದಂಪತಿಗಳಾಗಿದ್ದಿರಿ. ಆಗ ನಿನ್ನಂತಹ ಮಗನಾಗಬೇಕು ಎಂದು ಪ್ರಾರ್ಥಿಸಿದಿರಿ. ಆಮೇಲೆ ನೀವು ಅದಿತಿ ಕಶ್ಯಪರಾದಿರಿ. ಈಗ ದೇವಕಿ ವಸುದೇವರಾಗಿದ್ದೀರಿ. ಈ ಮೂರು ಜನ್ಮದಲ್ಲೂ ನಾನು ನಿಮ್ಮ ಮಗನಾಗಿದ್ದೇನೆ.
ಎಂದು ಹೇಳಿ ವಸುದೇವನನ್ನು ಕರೆದು, ನೀನು ಕಂಸನಿಗೆ ಅಷ್ಟು ಹೆದರುವುದಾದರೆ ನನ್ನನ್ನು ಗೋಕುಲಕ್ಕೆ ತೆಗೆದುಕೊಂಡು ಹೋಗು. ಅಲ್ಲಿ ನನ್ನನ್ನು ಯಶೋಧಾದೇವಿಯ ಮಗ್ಗುಲಲ್ಲಿಟ್ಟು ಆಕೆಯು ಹೆತ್ತಿರುವ ಯೋಗಮಾಯೆಯನ್ನು ಬೇಗನೆ ಇಲ್ಲಿಗೆ ಕರೆದುಕೊಂಡು ಬಾ. ಬಾಗಿಲುಗಳೆಲ್ಲವೂ ತಮಗೆ ತಾವೇ ತೆರೆಯುವವು, ಯಮುನಾ ನದಿಯು ದಾರಿಯನ್ನು ಬಿಡುವುದು ಎಂದು ಹೇಳಿ ಭಗವಂತನು ತನ್ನ ಮೂಲ ಸ್ವರೂಪವನ್ನು ಬಿಟ್ಟು ಮತ್ತೆ ಮಗುವಾದನು. ವಸುದೇವನು ಮಗುವನ್ನೆತ್ತಿಕೊಂಡು ಹೊರಟನು. ಬಾಗಿಲುಗಳು, ಆ ಸೆರೆಮನೆಯ ಬಾಗಿಲುಗಳು ತಮ್ಮಷ್ಟಕ್ಕೆ ತಾವೇ ತೆಗೆದುಕೊಂಡವು. ಜನಸಂಚಾರವಿಲ್ಲದಂತೆ ಮೋಡಗಳು ಕವಿದು ಸಣ್ಣಗೆ ಮಳೆಗರೆದವು. ಆದಿಶೇಷನು ತನ್ನ 1000 ಹೆಡೆಗಳನ್ನು ಬಿಚ್ಚಿ ಭಗವಂತನಿಗೆ ಕೊಡೆ ಹಿಡಿದನು. ತುಂಬಿ ಹರಿಯುವ ಯಮುನಾ ನದಿಯು ದಾರಿ ಮಾಡಿಕೊಟ್ಟಿತು. ವಸುದೇವನು ಮಗುವನ್ನು ತರುವ ವೇಳೆಗೆ ನಂದಗೋಕುಲದಲ್ಲಿ ಎಲ್ಲರೂ ಮೈಮರೆತು ಮಲಗಿದ್ದರು. ಆತನು ತಾನು ತಂದ ಗಂಡು ಮಗುವನ್ನು ಯಶೋದೆಯ ಮಗ್ಗುಲಲ್ಲಿ ಇಟ್ಟು ಅಲ್ಲಿ ಮಲಗಿದ್ದಂತಹ, ಅಂದರೆ ಆ ಯಶೋದೆಯು ಹೆತ್ತಿದ್ದ ಹೆಣ್ಣು ಮಗುವನ್ನು ತಂದು ದೇವಕಿಗೆ ಕೊಟ್ಟನು. ಎಲ್ಲವೂ ಮೊದಲಿನಂತೆಯೇ ಇತ್ತು. ಮಗುವು ಅತ್ತಿತು. ಅದನ್ನು ಕೇಳಿ ಕಾವಲುಗಾರರು ಎಚ್ಚರಗೊಂಡರು. ಅವರು ಓಡಿ ಹೋಗಿ ಕಂಸನಿಗೆ ಹೇಳಿದರು. ಅವನು ಎದ್ದು ಓಡೋಡಿ ಬಂದನು. ದೇವಕಿಯು ಇದು ಹೆಣ್ಣು ಮಗು ಎಂದು ಹೇಳುತ್ತಿದ್ದರು ಆ ಮಗುವನ್ನು ಕಿತ್ತುಕೊಂಡು ಹೋಗಿ ಎಲ್ಲಷ್ಟೂ ಕರುಣವಿಲ್ಲದೆ ಬಂಡೆಯ ಮೇಲೆ ಒಗೆದನು. ಆ ಹೆಣ್ಣು ಮಗುವು ಅವನ ಕೈಯಿಂದ ಗಗನಕ್ಕೆ ಹಾರಿ ಅಷ್ಟಭುಜ ದುರ್ಗೆಯಾಗಿ ಕಾಣಿಸಿಕೊಂಡಳು. ಆ ದೇವಿಯು, ಮೂಢ, ನಿನ್ನ ಹಿಂದಣ ಶತ್ರುವು ನಿನ್ನ ಮೃತ್ಯುವಾಗಿ ಆಗಲೇ ಹುಟ್ಟಿರುವನು ಎಂದು ನುಡಿದು ಮಾಯವಾದಳು. ಕಂಸನು ಆಗ ತಾನು ಮಾಡಿದ ಅಕಾರ್ಯಗಳನ್ನು ನೆನೆದು ದುಃಖಪಟ್ಟು ತಂಗಿಯನ್ನು ಮೈದುನನನ್ನು ಸೆರೆಮನೆಯಿಂದ ಬಿಡಿಸಿ ಅವರನ್ನು ಸಮಾಧಾನಪಡಿಸಿ ತನ್ನ ಅರಮನೆಗೆ ಕರೆತಂದನು. ಆಗಲೇ ತನ್ನ ಮಂತ್ರಿಗಳನ್ನು ಕರೆಯಿಸಿಕೊಂಡು ನಡೆದುದೆಲ್ಲವನ್ನೂ ಹೇಳಿದನು. ಆ ದೈತ್ಯರು ಎಲ್ಲೆಲ್ಲಿ ಇರುವ ಮಕ್ಕಳನ್ನೆಲ್ಲ ಕೊಲ್ಲುವೆವು ಎಂದರು. ಕಂಸನು ಅದಕ್ಕೆ ಒಪ್ಪಿಕೊಂಡನು. ಈ ರೀತಿಯಾಗಿ ಕೃಷ್ಣ ಜನನದ ಸಮಯದಲ್ಲಿ ಹುಟ್ಟಿದ ಮಕ್ಕಳನ್ನೆಲ್ಲ ಕೊಲ್ಲುವಂತಹ ಕ್ರೂರ ಕೃತ್ಯಕ್ಕೆ ಕಂಸನು ಮುಂದಾದನು. ಇದರೊಂದಿಗೆ ಕೃಷ್ಣಾವತಾರವನ್ನು ವರ್ಣಿಸುವ 33ನೆಯ ಅಧ್ಯಾಯವು ಮುಕ್ತಾಯವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.